ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನೆಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವು ಈ ಕ್ರೋಧಿನಾಮ ಸಂವತ್ಸರವನ್ನ ಮುಗಿಸಿಕೊಂಡು ಈಗ ವಿಶ್ವಾವಸುನಾಮ ಸಂವತ್ಸರಕ್ಕೆ ಕಾಲಿಡ್ತಾ ಇದ್ದೇವೆ. ಈ ಹೊಸ ವರ್ಷದಲ್ಲಿ ನಮಗೆ ಎಲ್ಲ ಹೊಸ ಯೋಜನೆಗಳು ಮತ್ತು ಹೊಸ ಕನಸುಗಳನ್ನು ಹೊತ್ತುಕೊಂಡು ನಾವು ಈ ವಿಶ್ವಾವಸುನಾಮ ವರ್ಷದಲ್ಲಿ ಸ್ವಾಗತಿಸುತ್ತಿದ್ದೇವೆ. ಈ ವಿಶ್ವಾವಸು ವರ್ಷದಲ್ಲಿ ನಮಗೆ ಅನುಕೂಲವಾದಂತಹ ಫಲಗಳು ಸಿಗ್ತಾ ಇದೆಯಾ ಮತ್ತು ನಾವು ತಗೊಳ್ಬೇಕಾಗಿರುವಂತಹ ಮುಂಜಾಗ್ರತೆಗಳೇನು ಅನ್ನುವುದನ್ನ ನಾವು ದ್ವಾದಶ ರಾಶಿಗಳ ಮುಖಾಂತರ ಹೇಳ್ತಾ ಇದ್ದೇವೆ. ಮುಖ್ಯವಾಗಿ ಈ ವಿಶ್ವಾವಸುನಾಮ ವರ್ಷದಲ್ಲಿ ಯಾವ ರಾಶಿಯವರಿಗೆ ಯಾವ ಅನುಕೂಲ ಫಲಗಳಿದೆ, ಈ ದಿನವು ನಾವು ದ್ವಾದಶ ರಾಶಿಗಳಲ್ಲಿ ಸಿಂಹ ರಾಶಿ ಜಾತಕರ ಫಲಾನುಫಲಗಳ ಬಗ್ಗೆ ಮತ್ತು ಅವರು ತಗೊಳ್ಳುವಂತಹ ಪರಿಹಾರಗಳ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಚರ್ಚಿಸೋಣ. ಮುಖ್ಯವಾಗಿ ನಮ್ಮ ಸಿಂಹರಾಶಿ ಜಾತಕರು ಮಕ ನಕ್ಷತ್ರದ ಒಂದು, ಎರಡು, ಮೂರು ಮತ್ತು ನಾಲ್ಕನೇ ಪಾದದಲ್ಲಿ, ಪುಬ್ಬ ನಕ್ಷತ್ರದ ಒಂದು, ಎರಡು, ಮೂರು ಮತ್ತು ನಾಲ್ಕನೇ ಪಾದಗಳಲ್ಲಿ ಹಾಗೂ ಉತ್ತರ ನಕ್ಷತ್ರದ ಮೊದಲನೇ ಪಾದದಲ್ಲಿ ಸಿಂಹರಾಶಿ ಜಾತಕರು ಜನಿಸಿರುತ್ತಾರೆ. ಈ ವರ್ಷ ನೋಡಿದರೆ ಸಿಂಹರಾಶಿ ಜಾತಕರಿಗೆ ಆದಾಯವು ಹನ್ನೊಂದು ಮತ್ತು ವ್ಯಯ ಹನ್ನೊಂದು. ಅಂದರೆ ಇವರು ಮಾಡುವಂತಹ ಆದಾಯವು ಮತ್ತು ಮಾಡುವಂತಹ ಎರಡು ಭಾವಗಳು ಸಮವಾಗಿದ್ದೆ. ಅಂದರೆ ಯಾವುದೇ ಹಣಕಾಸಿನ ಸಂಬಂಧ ತೊಂದರೆಗಳು, ಹಣಕಾಸಿನ ಸಮಸ್ಯೆಗಳು ಸಿಂಹರಾಶಿಯವರಿಗೆ ಇರಲ್ಲ. ಇನ್ನ ಗೌರವ ಎಂಟು ಇದ್ದರೆ ಅವಮಾನವು ಆರು ಪಾಲುಗಳಲ್ಲಿದೆ. ಇದರಲ್ಲಿಯೂ ಉತ್ತಮ ಫಲಗಳು ಸಿಗ್ತಾ ಇದೆ ಸಿಂಹರಾಶಿಯವರಿಗೆ. ಈ ವರ್ಷ ಸಿಂಹರಾಶಿ ಜಾತಕರಿಗೆ ಅದ್ಭುತವಾದಂತಹ ವರ್ಷ ಅಂತಾನೆ ಹೇಳ್ಬೋದು. ಮುಖ್ಯವಾಗಿ ವರ್ಷ ಇವರು ಯಾವ ಕೆಲಸವನ್ನು ಕೈ ಹಿಡಿದರು ಈ ಹೊಸ ವರ್ಷದಲ್ಲಿ, ವಿಶ್ವಾವಸುನಾಮ ವರ್ಷದಲ್ಲಿ ಇವರು ತಮ್ಮ ನಿಷ್ಠೆಯಿಂದ ಯಾವ ಕೆಲಸವನ್ನು ಕೈ ಇಟ್ಟರು, ತಮ್ಮ ಸಂಕಲ್ಪವನ್ನು ಮಾಡಿದರು, ಯಾವ ಪ್ರಯತ್ನವನ್ನು ಮಾಡಿದರು ಅದು ತುಂಬಾ ಯಶಸ್ವಿಯಾಗುತ್ತೆ, ವಿಜಯ ಫಲವಾಗುತ್ತೆ, ಜಯಕೇತನವನ್ನು ಹಾರಿಸ್ತಾರೆ ಈ ಸಿಂಹರಾಶಿಯವರು ಈ ವರ್ಷದಲ್ಲಿ. ಇವರಿಗೆ ವಿವಿಧ ಮಾರ್ಗಗಳ ಮುಖಾಂತರ ಧನಾಗಮನ ಅನ್ನುವುದು ಸೂಚಿಸುತ್ತಾ ಇದೆ. ಉದ್ಯೋಗದಲ್ಲಿದ್ದು ಮತ್ತು ವ್ಯಾಪಾರಗಳ ಮುಖಾಂತರ ಇವರು ಧನಾಗಮನವನ್ನು ಆಕರ್ಷಿಸಬಹುದು ಮತ್ತು ಧನಾಗಮನವನ್ನ ಪಡೆಯಬಹುದು. ಈ ವರ್ಷ ತುಂಬಾ ಅನುಕೂಲವಾಗಿದೆ ಹಣಕಾಸಿನ ವ್ಯವಹಾರಗಳಲ್ಲಿ. ಇವರಿಗಿರುವಂತಹ ಸ್ವಭಾವದಿಂದ, ಇವರಿಗಿರುವಂತಹ ಒಂದು ನೇರ ನುಡಿ ಸ್ವಭಾವದಿಂದ ಸಿಂಹರಾಶಿ ಜಾತಕರು ಅನೇಕ ಸಮಸ್ಯೆಗಳನ್ನ ಇವರು ಪರಿಹಾರವನ್ನು ಹುಡುಕುವುದರಲ್ಲಿ ಮತ್ತು ಸಮಸ್ಯೆಗಳನ್ನು ಬಗೆಹರಿಸುವುದರಲ್ಲಿ ಈ ಸಿಂಹರಾಶಿಯವರು ತುಂಬಾ ಜಾಣವಂತರಾಗಿರುತ್ತಾರೆ. ತಮ್ಮ ಪಾಸಿಟಿವ್ ದೃಕ್ಪದಿಂದ, ಸಾನುಕೂಲವಾದಂತಹ ಯೋಚನೆ ಧೋರಣೆಯಿಂದ ಇವರು ತಮ್ಮ ಸಮಸ್ಯೆಗಳನ್ನಕ್ಕೆ ಒಂದು ಸೂಕ್ತ ಪರಿಹಾರವನ್ನು ಕಂಡುಕೊಳ್ತಾರೆ.
ಇವರಿಗಿರುವ ರೀತಿಯ ನೇರ ನುಡಿ ಮಾಡುತ್ತ ಮಾಡ್ಬಿಡ್ತಾರೆ. ಇವರು ಯಾವುದಕ್ಕೂ ಎದುರುವುದಿಲ್ಲ. ಮುಖ್ಯವಾಗಿ ಯಾವ ವಿಷಯಕ್ಕೂ ಇವರು ಎದುರುವಂತಹ ಪರಿಸ್ಥಿತಿಯೇ ಬರಲ್ಲ. ಯಾವುದನ್ನಾದರೂ ಸರಿ ನೇರವಾಗಿ ಸ್ಟ್ರೈಟ್ ಆಗಿ ಹೇಳ್ಬಿಡ್ತಾರೆ. ಅದು ಎಂತಹ ದೊಡ್ಡ ಹುದ್ದೆಯಲ್ಲಿದ್ರು ಇವರು ಅವರಿಗೆ ಏನು ಬೇಕು ಅಂತಹ ಉತ್ತರವನ್ನು ನೀಡುವುದರಲ್ಲಿ ಧೈರ್ಯವಂತರು, ಸಾಹಸವಂತರು ಆಗಿರ್ತಾರೆ. ನೇರ ನುಡಿ ಮಾಡುವ ಮಾತಾಡುವುದರಿಂದ ತುಂಬಾ ಶತ್ರುಗಳನ್ನ ಇವರು ತಮ್ಮ ಹಿಂದೆ ಸುತ್ತಮುತ್ತಲು ಕ್ರಿಯೇಟ್ ಮಾಡ್ಕೊಂಡಿರ್ತಾರೆ. ಆದರೆ ಈ ವರ್ಷದಲ್ಲಿ ಇವರಿಗಿರುವಂತಹ ಶತ್ರು ಕಾಟ ಇವರಿಗೆ ತೊಲಗುತ್ತೆ. ಯಾಕಂದ್ರೆ ಇವರಿಗೆ ಇರುವಂತಹ ಈ ಗ್ರಹದ ಅನುಗ್ರಹದ ಮೇರೆಗೆ ಇವರಿಗೆ ಶತ್ರುಗಳ ಕಾಟ ಬಗೆಹರಿಯುತ್ತೆ. ಮಾನಸಿಕವಾಗಿ ತುಂಬಾ ದೃಢವಾಗಿರ್ತಾರೆ, ಆತ್ಮವಿಶ್ವಾಸದಿಂದ ಧೈರ್ಯದಿಂದ ಇರ್ತಾರೆ. ಇದು ಸ್ವಭಾವ ಸ್ವತಃ ಈ ಸಿಂಹರಾಶಿಯವರು ಯಾವಾಗ್ಲೂ ಗಂಭೀರವಾಗಿ ದ ದೃಢವಾದ ಮನಸ್ಸನ್ನು ಹೊಂದಿರುತ್ತಾರೆ. ಆದರೆ ಕೆಲವು ಸಮಸ್ಯೆಗಳು ಉಂಟಾದಾಗ ಬೇಗ ಇವರು ಭಾವೋದ್ವೇಗಕ್ಕೆ ಈಡಾಗಿರುತ್ತಾರೆ. ಒಳ್ ಮೇಲಕ್ಕೆ ನೋಡಿದರೂ ಇವರಿಗೆ ತುಂಬಾ ಧೈರ್ಯವಂತರು ಮತ್ತು ಗಂಭೀರವಾದಂತಹ ಮನಸ್ಸು ಉಳ್ಳವರು, ಗಟ್ಟಿ ಮನಸ್ಸು ಉಳ್ಳವರು ಅಂತ ಅನಿಸಬಹುದು. ಆದರೆ ಇವರ ಎಮೋಷನಲ್ ಸ್ಥಿತಿ, ಭಾವೋದ್ವೇಗಕ್ಕೆ ಒಂದು ಚಿಕ್ಕ ಮಗುವಿನ ಸ್ಥಿತಿ ಇವರು ಹೊಂದಿರುತ್ತಾರೆ. ವರ್ಷದಲ್ಲಿ ಇವರು ಮಾನಸಿಕವಾಗಿ ದೃಢವಾಗಿ ನಿರ್ಧಾರ ತಗೊಳ್ಳೋದ್ರಲ್ಲಿ ಮತ್ತು ಧೈರ್ಯದಿಂದ ಮುನ್ನಡೆ ಹಾಕಲು ತುಂಬಾ ಧೈರ್ಯದಿಂದ ಮತ್ತು ಆತ್ಮವಿಶ್ವಾಸದಿಂದ ಇವರು ಕೆಲಸ ಕಾರ್ಯ ಕಾರ್ಯಗಳನ್ನ ಆರಂಭಿಸುತ್ತಾರೆ. ಆಕಸ್ಮಿಕವಾಗಿ ಧನಪ್ರಾಪ್ತಿ, ಯಾವುದೋ ಒಂದು ಮೂಲದಿಂದ, ಇದು ಆಸ್ತಿಗಳಿಂದ ಇಲ್ಲ ಆಸ್ತಿಗಳು ಮಾರುವುದರಿಂದ ಆಕಸ್ಮಿಕವಾಗಿ ಇವರದೇ ಆದಂತಹ ಧನಾಗಮನ ಅನ್ನುವುದು ಈ ವರ್ಷ ಸೂಚಿಸುತ್ತಾ ಇದೆ. ಈ ವರ್ಷದ ಆರಂಭದಲ್ಲಿ ವಿದೇಶಿ ಪ್ರವಾಸಗಳು, ವಿದೇಶಿ ಪ್ರಯಾಣಗಳು ಕೂಡಿ ಬರ್ತಾ ಇದೆ. ಯಾರಾದರೂ ವಿದೇಶಕ್ಕೆ ವ್ಯಾಪಾರಕ್ಕೋಸ್ಕರ, ಉದ್ಯೋಗಕ್ಕೋಸ್ಕರ, ವಿದ್ಯಾ ಅವಕಾಶಗಳಕ್ಕೋಸ್ಕರ ಏನಾದರೂ ಪ್ರಯಾಣ ಮಾಡಬೇಕು ಅನ್ಕೊಂಡಿದ್ರೆ ಅಂತವರಿಗೆ ಉತ್ತಮವಾದ ವಿದೇಶಿಯಾನ ಮತ್ತು ವಿದೇಶಕ್ಕೆ ಹೋಗುವಂತಹ ಸೂಚನೆಗಳು ಸಿಂಹರಾಶಿ ಜಾತಕರಿಗೆ ಈ ವರ್ಷ ಕಲಿತು ಬರುತ್ತೆ. ಮತ್ತು ಇವರು ಮಾಡುವಂತಹ ಯಾವುದೇ ವೃತ್ತಿಯಲ್ಲಾಗಲಿ, ಇವರು ಕೈ ಹಿಡಿಯುವಂತಹ ಯಾವುದೇ ಆ ವಿವಿಧ ರಂಗಗಳಲ್ಲಿ ಇವರು ತುಂಬಾ ತಮ್ಮ ಸಾಮರ್ಥ್ಯದಿಂದ, ಶಕ್ತಿಯಿಂದ, ಇವರಿಗಿರುವಂತಹ ಜಾಣತನದಿಂದ ತುಂಬಾ ಉನ್ನತ ಮಟ್ಟದಲ್ಲಿ ಹೆಸರು ಗಳಿಸ್ತಾರೆ ಈ ಸಿಂಹರಾಶಿ ಜಾತಕರು. ಇವರು ಇನ್ನ ಗುರು ಏಕಾದಶ ಭಾವದಲ್ಲಿ ಬಂದಾಗ ಆದರೆ ಇವರಿಗೆ ಅತ್ಯಂತ ಅದೃಷ್ಟವು ಬರುತ್ತೆ. ಏಕಾದಶ ಸ್ಥಾನ, ಲಾಭಸ್ಥಾನ, ಯೋಗ ಸ್ಥಾನ ಆಗಿರುವಂತಹ ಈ ಗುರು ಏಕಾದಶ ಸ್ಥಾನದಲ್ಲಿ ಸಂಚಾರ ಮಾಡುವಂತಹ ಸಂದರ್ಭದಲ್ಲಿ ಅತ್ಯಂತ ಶುಭ ಫಲಗಳು ಸಿಂಹರಾಶಿಯವರಿಗೆ ಕಾಣಿಸ್ತಾ ಇದೆ. ಗುರುಬಲ ಅನ್ನುವುದು ಉಚ್ಚಸ್ಥಾಯಿಯಲ್ಲಿ ಅವರಿಗೆ ಅನೇಕ ಮಾರ್ಗಗಳ ಮುಖಾಂತರ ಶುಭ ಫಲಗಳನ್ನು ಕೊಡ್ತಾ ಇದೆ ಈ ವರ್ಷ ಇವರಿಗೆ. ಇನ್ನ ಈ ಒಡ ಹುಟ್ಟಿದವರಿಂದ ಇವರಿಗೆ ತುಂಬಾ ಅನುಕೂಲವಾಗುತ್ತೆ. ಅವರ ಸಹಕಾರದೊಂದಿಗೆ, ಅವರ ಸಹಾಯದೊಂದಿಗೆ, ಅವರ ಸಪೋರ್ಟ್ಲಿಂದ, ಪ್ರೋತ್ಸಾಹದಿಂದ ಇವರು ಯಾವ ಕೆಲಸವೂ ಆಗಲ್ಲ ಅಂತ ಹೇಳ್ಬಿಟ್ಟು ಮಧ್ಯದಲ್ಲಿ ನಿಲ್ಲಿಸುತ್ತಾರೋ ಅಂತಹ ಕೆಲಸ ಕಾರ್ಯಗಳನ್ನು ವಿಜಯವಂತವಾಗಿ, ಸಕ್ಸಸ್ಫುಲ್ ಆಗಿ ಯಶಸ್ವಿಗೊಳಿಸಲು ಈ ಒಡ ಹುಟ್ಟಿದವರ ಸಹಕಾರವು ಈ ವರ್ಷವೂ ಇರುತ್ತೆ. ಇನ್ನ ಅಕ್ಟೋಬರ್ ತಿಂಗಳಲ್ಲಿ ಸ್ವಲ್ಪ ಆರೋಗ್ಯದಲ್ಲಿ ನೀವು ಗಮನ, ಈ ದೈಹಿಕ ಆರೋಗ್ಯದಲ್ಲಿ ಗಮನ ಇಡುವಂತಹ ಸಾಧ್ಯತೆ ಇದೆ. ಸ್ವಲ್ಪ ಅನಾರೋಗ್ಯ ಸೂಚನೆಗಳು ಕಾಣಿಸ್ತಾ ಇದೆ ಈ ಅಕ್ಟೋಬರ್ ತಿಂಗಳಲ್ಲಿ. ನೀವು ಮಾಡುವಂತ, ನೀವು ತಗೊಳ್ಳುವಂತಹ ಆಹಾರದಲ್ಲಿ ಆಗಿರಲಿ, ಇಲ್ಲ ನೀವು ದೈಹಿಕ ಚಟುವಟಿಕೆಗಳ ದೈಹಿಕ ಚಟುವಟಿಕೆಗಳಲ್ಲಿ ನೀವು ಪ್ರತಿನಿತ್ಯವೂ ನಿಮ್ಮ ಆರೋಗ್ಯವನ್ನು ಕಾಪಾಡುತ್ತಾ ಬನ್ನಿ. ಈ ಹೊರಗಡೆ ಸಿಗುವಂತಹ ಸ್ಟ್ರೀಟ್ ಫುಡ್, ಆಯಿಲಿ ಫುಡ್ ಮತ್ತು ಈ ಫ್ರೈಡ್ ಮಾಡುವಂತಹ ಆಹಾರ, ಮಸಾಲಾ ಸೇರಿಸಿದಂತಹ ಆಹಾರವನ್ನ ನೀವು ಎಷ್ಟು ಅತಿ ಕಮ್ಮಿ ಬಳಸಬೇಕಾಗಿರುತ್ತದೆ. ಅದು ನಿಮಗೆ ಜೀರ್ಣಕ್ರಿಯೆಗೆ ಸಂಬಂಧಪಟ್ಟಿರುವಂತಹ ಅನಾರೋಗ್ಯಗಳು ತಂದುಕೊಡೋದಕ್ಕೆ ಆ ಕಾರಣವಾಗುತ್ತೆ. ಮತ್ತೆ ಶನಿ ಅಷ್ಟಮದಲ್ಲಿ, ಅಷ್ಟಮ ಶನಿ ಪ್ರಭಾವ ಈ ಸಿಂಹರಾಶಿಯವರಿಗೆ ಕೆಲವು ಮಟ್ಟಿಗೆ, ಕೆಲವು ಸಂದರ್ಭಗಳಲ್ಲಿ ಇವರಿಗೆ ಸ್ವಲ್ಪ ಆತಂಕವನ್ನು ಈ ವರ್ಷ ಸೃಷ್ಟಿಸುತ್ತಾ ಇದೆ. ಈ ವ್ಯವಹಾರಗಳು ಮಾಡುವಂತಹ ಸಂದರ್ಭಗಳಲ್ಲಿ ಆತಂಕಗಳು ಬರುವುದು, ಇಲ್ಲ ಮಾತು ಮಾತು ಬೆಳೆದ್ಬಿಟ್ಟು ಏನಾಗುತ್ತೆ ಅಂದ್ರೆ ಈ ವಾದ ವಿವಾದಗಳನ್ನುವುದು ಜಾಸ್ತಿ ಆಗುವುದು ಮತ್ತು ಶತ್ರುಗಳನ್ನ ಸ್ವಲ್ಪ ಜನ ಮೂಟ ಕಟ್ಕೊಳ್ತಾರೆ. ಇವರಿಗಿರುವಂತಹ ಸ್ವಭಾವದಿಂದ, ಮಾತಿನಿಂದ ಕೆಲವಷ್ಟು ಶತ್ರುಗಳು ಹುಟ್ಕೊಳ್ತಾರೆ ಹೊಸದಾಗಿ. ಆ ಕಾರಣದಿಂದ ಇವರು ಸ್ವಲ್ಪ ವ್ಯವಹಾರ ಮಾಡುವಾಗ, ಮಾತನಾಡುವಾಗ ಇವರು ತಮ್ಮ ಆ ಮಾತನ್ನ, ಮಾತಿನ ಮೇಲೆ ಗಮನ ಇರಲಿ, ಇವರ ವರ್ತನೆ ಮೇಲೆ ಗಮನ ಇರಲಿ. ಆ ಈ ವಿಧವಾದಂತಹ ಕಾರಣಗಳು, ಈ ವಿಧವಾದಂತಹ ಪರಿಸ್ಥಿತಿಗಳು ಬಂದಾಗ, ಸಿಚುವೇಶನ್ಸ್ ಎದುರಾಗ ನೀವು ಆ ಸಮಸ್ಯೆಯಿಂದ ದೊಡ್ಡದನ್ನು ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಮುಖ್ಯವಾದ ವಿಶೇಷ ಏನೆಂದರೆ, ಇವರು ಯಾರನ್ನು ಶತ್ರುಗಳಾಗಿ ಭಾವಿಸಿರುತ್ತಾರೋ, ಇವರು ಯಾರನ್ನು ತಮ್ಮ ಆ ಪ್ರತ್ಯರ್ಥಿಗಳಾಗಿ ಭಾವಿಸುತ್ತಾರೋ ಅಂತವರು ಇವರಿಗೆ ಬಂದು ಸೇವೆ ಮಾಡುವಂತಹ ಅವಕಾಶವು ಈ ವರ್ಷ ಕಾಣ್ತಾ ಇದೆ. ಆ ಕಾರಣದಿಂದ ನಿಮ್ಮ ವ್ಯಕ್ತಿತ್ವವಾಗಿರ್ಬೋದು, ನಿಮ್ಮ ನೇರ ನುಡಿಯಾಗಿರ್ಬೋದು, ನೀವು ಮಾಡುವಂತಹ, ನೀವು ಮಾತಾಡುವಂತಹ ಮಾತಿನ ವಿಧಾನವಾಗಿರ್ಬೋದು, ನಿಮಗೆ ಆಗದೆ ಇರುವಂತಹ ಕೆಲವಷ್ಟು ಜನ ಶತ್ರುಗಳಾಗ್ತಾರೆ. ಅದೇ ಶತ್ರುಗಳ ಮುಖಾಂತರ ನಿಮಗೆ ಸೇವೆ ಮಾಡಿಸಿಕೊಳ್ಳುವಂತಹ ಆ ಕಾಲ ಈ ವರ್ಷ ಕೂಡಿ ಬರ್ತಾ ಇದೆ. ಆ ಕಾರಣದಿಂದ ಯಾರನ್ನು ಶತ್ರು ರೂಪದಲ್ಲಿ ನೀವು ಕಾಣ ಕಾಣ ಹೋಗಬೇಡಿ, ಯಾರನ್ನು ಶತ್ರುವಾಗಿ ನೋಡಕ್ಕೆ ಹೋಗಬೇಡಿ. ಎಲ್ಲರೆಂದರೂ ಪ್ರೀತಿಯಿಂದ, ವಾತ್ಸಲ್ಯದಿಂದ, ಒಂದು ಸ್ನೇಹಪೂರ್ವಕ ವಾತಾವರಣದಲ್ಲಿ ಅವರೊಂದಿಗೆ ವ್ಯವಹಾರ ಮಾಡಿ ಅಂತ ಸಿಂಹರಾಶಿಯವರಿಗೆ ಹೇಳ್ತಾ ಇದ್ದೇನೆ. ಮತ್ತೆ ಇನ್ನು ಕೋರ್ಟು ಕೇಸು ವಿಚಾರಗಳಲ್ಲಿ ನಿಮಗೆ ಅನುಕೂಲವಾದಂತಹ ತೀರ್ಪುಗಳು ಬರುವಂತಹ ಸೂಚನೆ ಈ ವರ್ಷದಲ್ಲಿದೆ. ಇನ್ನ ವಿದ್ಯಾರ್ಥಿಗಳಿಗೆ, ಸಿಂಹರಾಶಿಯ ವಿದ್ಯಾರ್ಥಿಗಳು ಒಂದು ಮಟ್ಟಿಗೆ ಒತ್ತಡವನ್ನ ಆ ಎದುರಿಸುವಂತಹ ಪರಿಸ್ಥಿತಿ ಬರಬಹುದು. ಒತ್ತಡ ಓದುವಂತಹ ಓದಿನಲ್ಲಿ ಇಲ್ಲ ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ, ಪ್ರವೇಶಾತ್ಮಕ ಪರೀಕ್ಷೆಗಳಲ್ಲಿ ಯಾರಾದರೂ ವಿದ್ಯಾರ್ಥಿಗಳಿದ್ದರಿಗೆ ಇವರಿಗೆ ಸ್ವಲ್ಪ ಒತ್ತಡ ಇರುತ್ತೆ. ಒತ್ತಡದ ಕೂಡಿದ ಅಯ್ಯೋ ನಾನು ಎಕ್ಸ್ಪೆಕ್ಟ್ ಮಾಡಿರುವಂತಹ ಕ್ವಶನ್ಸ್ ಬರುತ್ತೋ ಇಲ್ವೋ, ಪ್ರಿಪೇರ್ ಆಗಿರುವಂತಹ ಕ್ವಶನ್ಸ್ ಬರುತ್ತೋ ಇಲ್ವೋ, ಬರೆದಿರುವಂತಹ ಎಕ್ಸಾಮ್ಸ್ ಅಲ್ಲಿ ಒಳ್ಳೆಯ ಅಂಕಗಳು ಬರುತ್ತೋ ಇಲ್ವೋ, ಬರೆದಿದ್ರೆ ನನ್ನ ಮುಂದಿನ ಸಂವತ್ಸರದ ಭವಿಷ್ಯವೇನು ಅಂತ ವಿದ್ಯಾರ್ಥಿಗಳಿಗೆ ಒತ್ತಡ ಇರುತ್ತೆ. ಆ ಈ ಯೋಗ ಧ್ಯಾನದಿಂದ ನೀವು ಈ ಮಾನಸಿಕ ಒತ್ತಡದಿಂದ ಪಾರಾಗಬಹುದು. ಇನ್ನ ವಿವಾಹಕ್ಕೋಸ್ಕರ ಎದುರು ನೋಡ್ತಾ ಇರೋರು, ಕಂಕಣ ಭಾಗ್ಯ ವಿವಾಹ ಭಾಗ್ಯಕ್ಕೋಸ್ಕರ ಎದುರು ನೋಡ್ತಾ ಇರುವಂತವರಿಗೆ ಈ ಜುಲೈ ಮತ್ತು ನವೆಂಬರ್ ತಿಂಗಳಲ್ಲಿ ವಿವಾಹ ನಿಶ್ಚಯವಾಗುವುದು, ಇಲ್ಲ ವಿವಾಹಾದಿ ಶುಭ ಕಾರ್ಯಗಳು ನಿಮಗೆ ಕಲಿತು ಬರುತ್ತೆ ಈ ವರ್ಷದಲ್ಲಿ. ಜುಲೈಯಲ್ಲಿ ಇನ್ ಕೇಸ್ ಏನಾದ್ರೂ ಮಾತುಕತೆ ಆಗಿದ್ರೆ ನವೆಂಬರ್ ಅಲ್ಲಿ ನಿಮಗೆ ವಿವಾಹ ಕೂಡಿ ಬರುತ್ತದೆ ಅಂತ ಈ ವರ್ಷದ ಜಾತಕ ಸಿಂಹರಾಶಿಯವರಿಗೆ ಗೋಚರ ಗೋಚಾರವಾಗ್ತಾ ಇದೆ. ಇನ್ನು ರೈತರಿಗೆ ಅದ್ಭುತವಾದಂತಹ ಯೋಗ ಇದೆ ಈ ವರ್ಷ. ನೀವು ಮಾಡುವಂತಹ ಶ್ರಮಕ್ಕೆ, ನೀವು ಮಾಡುವಂತಹ ಕೆಲಸಕ್ಕೆ ನಿಮಗೆ ಅದ್ಭುತವಾದಂತಹ ಫಲಗಳು ಬೇಸಾಯದ ಮುಖಾಂತರ ಮತ್ತು ಲಾಭಗಳು ಆ ತಗೊಳ್ಳೋದಕ್ಕೆ ಈ ವರ್ಷ ತುಂಬಾ ಅನುಕೂಲವಾಗಿದೆ ಸಿಂಹರಾಶಿಯ ಕೃಷಿಕರಿಗೆ, ರೈತರಿಗೆ ಅಂತ ಹೇಳ್ತಾ ಇದ್ದೇನೆ. ಮತ್ತು ವ್ಯಾಪಾರಸ್ಥರಿಗೆ ಅನುಕೂಲವಾಗಿದೆ. ಮತ್ತು ವಿದೇಶದಲ್ಲಿ ವ್ಯಾಪಾರ, ಮುಖ್ಯವಾಗಿ ವಿದೇಶಗಳಲ್ಲಿ ವ್ಯಾಪಾರ ಮಾಡುವಂತಹ ವ್ಯಾಪಾರಸ್ಥರಿಗೆ, ವ್ಯವಹಾರ ಮಾಡುವಂತವರಿಗೆ ಅತ್ಯುತ್ತಮ ಶುಭ ಕಾಲ ಈ ವರ್ಷ, ವಿಶ್ವಾವಸುನಾಮ ವರ್ಷ ಅಂತ ಹೇಳ್ತಾ ಇದ್ದೇನೆ. ಇನ್ನ ಜನ್ಮ ರಾಶಿಯಲ್ಲೇ ಕೇತು ಸಂಚಾರ ಮಾಡ್ತಾ ಇದ್ದಾರೆ. ಆ ಕಾರಣದಿಂದ ನಿಮ್ಮ ನಿಮ್ಮ ಹತ್ತಿರದಲ್ಲಿರುವಂತಹ ನಿಮ್ಮ ಕುಟುಂಬಸ್ಥರನಾಗಿರ್ಲಿ, ಇಲ್ಲ ನಿಮ್ಮ ಬಂಧುವರ್ಗದನಾಗಿರ್ಲಿ, ಈ ಜನರನ್ನ ಸ್ವಲ್ಪ ಅನುಮಾನದಿಂದ ಸ್ವಲ್ಪ ಶತ್ರುಗಳಾಗಿ ನೀವು ನೋಡೋದನ್ನ ಸ್ಟಾರ್ಟ್ ಮಾಡ್ತೀರಾ. ಅದನ್ನೇ ನಾನು ಇದಕ್ಕೆ ಮುಂಚೆ ಹೇಳಿದ್ದು, ನಿಮ್ಮ ನುಡಿ ಏದಿರಿದ್ರು ನಿಮ್ಮ ದೃಷ್ಟಿಕೋನವನ್ನು ಬದಲಾಯಿಸಿಕೊಳ್ಳಿ. ಇಲ್ಲಿ ಯಾರಿಗೂ ಯಾರಿಗೂ ಶತ್ರುಗಳಾಗಲ್ಲ, ಸುಖ ಸುಮ್ಮನೆ ಶತ್ರುಗಳಾಗಲ್ಲ. ಆ ಕಾರಣದಿಂದ ನಿಮ್ಮ ನುಡಿಯಲ್ಲಿ, ನಿಮ್ಮ ದೃಷ್ಟಿಕೋನದಲ್ಲಿ ಸಾಕಷ್ಟು ನೀವು ಪ್ರೀತಿ, ಅನುರಾಗ, ಒಂದು ಸ್ನೇಹಪೂರ್ವಕವಾದಂತಹ ವಾತಾವರಣ ಇಟ್ಕೊಂಡ್ರೆ ಯಾವುದು ನಿಮ್ಮನ್ನ ಮಾಡಲ್ಲ. ಯಾಕೆ ನಿಮ್ಮಲ್ಲಿರುವಂತಹ ಆ ಸಂಶಯ, ಆ ಮ ನಿಮ್ಮಲ್ಲಿರುವಂತಹ ಆ ವ್ಯಕ್ತಿಗಳ ಮೇಲಿರುವಂತಹ ಇರುವಂತಹ ಅಭಿಪ್ರಾಯ, ಅವರ ಜೊತೆಗೆ ಕುತ್ಕೊಂಡು ಮಾತಾಡಿ, ಏನು ಸಮಸ್ಯೆ ಕಾಣಿಸ್ತಾ ಇದೆ ಅದನ್ನ ಬಗೆಹರಿಸಿಕೊಳ್ಳಿ. ಆ ಅನುಮಾನದಿಂದ ಶತ್ರುಗಳನ್ನು, ಸ್ವಂತ ಮನುಷ್ಯರನ್ನೇ, ಸ್ವಂತ ಇವರು ನಮ್ಮ ಸ್ವಂತ ವ್ಯಕ್ತಿಗಳು, ನಮ್ಮ ಆಪ್ತರು ಅನ್ನೋರನ್ನೇ ಈ ಶತ್ರುಗಳು ಅನ್ನುವಂತಹ ಒಂದು ಅನುಮಾನದಿಂದ ನೋಡಲು ಆರಂಭಿಸುತ್ತೀರಾ. ಆ ಕಾರಣದಿಂದ ಈ ಶತ್ರುಕಾಟವನ್ನು ತಪ್ಪಿಸಲು ನೀವು ಒಂದು ಸ್ನೇಹಪೂರ್ವಕ ವಾತಾವರಣ ಸೃಷ್ಟಿ ಮಾಡಬೇಕಾಗಿರುವಂತಹ ಅವಶ್ಯಕತೆ ಈ ವರ್ಷದಲ್ಲಿ ಸಿಂಹರಾಶಿಯವರಿಗೆ ಇದೆ. ನ ಹಣಕಾಸಿನ ವ್ಯವಹಾರಗಳಲ್ಲಿ ತುಂಬಾ ಚೆನ್ನಾಗಿದೆ. ಆಕಸ್ಮಿಕವಾಗಿ ಧನಲಾಭ ಮತ್ತು ಬಂದಿರುವಂತಹ ಹಣವನ್ನ ಬೇರೆ ಆಸ್ತಿ ರೂಪದಲ್ಲಿ ಅಥವಾ ಹೂಡಿಕೆಯ ರೂಪದಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಮಾಡ್ತೀರಾ. ಆ ಕಾರಣದಿಂದ ಹಣಕಾಸಿನ ವ್ಯವಹಾರಗಳಲ್ಲಿ ಯಾವುದೇ ತೊಂದರೆಯೂ ಇರಲ್ಲ. ಇನ್ನ ಈ ವರ್ಷ ಸಿಂಹರಾಶಿಯವರು ಮುಖ್ಯವಾಗಿ ಹನುಮಂತನ ಆರಾಧನೆ ಮಾಡುವುದು, ಪ್ರತಿ ಶನಿವಾರ ಹನುಮಂತನ ಧ್ಯಾನ ಮಾಡೋದು, ಹನುಮಂತನಿಗೆ ವೀಳ್ಯದೆಲೆಯ ಮಾಲೆಯನ್ನ ಅಲಂಕಾರ ಮಾಡುವುದು, ಸಿಂಧೂರದಿಂದ ಅಭಿಷೇಕ ಮಾಡಿಸುವುದರಿಂದ ನಿಮಗೆ ಅತ್ಯದ್ಭುತ ಫಲಗಳನ್ನು ಶ್ರೀ ಹನುಮಾನ್ ಮಾರುತ ನಿಮ್ಮ ಬೆನ್ನಿಂದೆ ಇದ್ದು ನಿಮ್ಮನ್ನು ಕಾಪಾಡುತ್ತಾನೆ. ಸದಾ ನಿಮ್ಮ ರಕ್ಷ ನಿಮ್ಮ ಆರೋಗ್ಯವನ್ನ ಮತ್ತು ನಿಮ್ಮ ಯಶಸ್ಸಿನ ಕಡೆಗೆ ಕೈ ಹಿಡಿದುಬಿಟ್ಟು ನಡೆಸ್ತಾ ಇರ್ತಾರೆ. ಆ ಕಾರಣದಿಂದ ಪ್ರತಿ ಶನಿವಾರವೂ ನೀವು ಹನುಮಂತರ ದೇವರನ್ನ ಪ್ರಾರ್ಥಿಸಿ. ಮತ್ತು ಈ ಅಷ್ಟಮ ಶನಿ ಪ್ರಭಾವದಿಂದ ಆ, ಒಂದು ಏಳು ಶನಿವಾರಗಳು ಈ ವರ್ಷದಲ್ಲಿ ಮಾರ್ಚ್ ತಿಂಗಳ ನಂತರ ಏಪ್ರಿಲ್ ಇಂದ ಒಂದು ಏಳು ಶನಿವಾರಗಳಿಲ್ಲ ಒಂಬತ್ತು ಶನಿವಾರಗಳು ಈ ಶನಿಗೆ ತೈಲಾಭಿಷೇಕ ಮಾಡಿಸುವುದು, ಇಲ್ಲ ಶನಿಗೆ ಶನಿ ಮಹಾತ್ಮನಿಗೆ ಈ ಎಳ್ಳಿದ ಎಣ್ಣೆ ಎಳ್ಳೆ ಎಳ್ಳು ಎಣ್ಣೆಯಿಂದ ನೀವು ದೀಪಾರಾಧನೆ ಮಾಡು ಮಾಡಿ ಮತ್ತು ಕಪ್ಪು ಬಟ್ಟೆಯಲ್ಲಿ ಎಳ್ಳನ್ನ ಕಟ್ಟಿ ಅದನ್ನು ದಾನ ಮಾಡುವುದರಿಂದ ನಿಮಗೆ ಹ್ಮ್ ಒಂದಷ್ಟು ಶನಿಗ್ರಹದಿಂದ ಉಂಟಾಗುವಂತಹ ಪ್ರತಿಕೂಲ ಫಲಗಳನ್ನ ನೀವು ನಿಭಾಯಿಸಬಹುದು ಅಂತ ಹೇಳ್ತಾ ಈ ವರ್ಷ ಸಿಂಹರಾಶಿಯವರಿಗೆ ಸಕಲ ಐಶ್ವರ್ಯ ಸಂಪತ್ತುಗಳನ್ನು ಕರುಣಿಸಲಿ ಅಂತ ಶ್ರೀಮನ್ನಾರಾಯಣನ ಆ ಪರಮಶಿವನ ಪ್ರಾರ್ಥಿಸುತ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.